ಖುಷಿ ಅನ್ನಿಸ್ತಾ ಇದೆ ನನಗೆ ಕೃಷ್ಣ ಸರ್ ಕರೆದು ಪ್ರಶಸ್ತಿ ಕೊಟ್ಟಿರೋದ್ರಿಂದ ತುಂಬ ಖುಷಿಯಾಗುತ್ತೆ. ಆ್ಯಕ್ಚುಲಿ ನಾನು ಎಲ್ಲ ಪ್ರಶಸ್ತಿನೂ ತೊಗೊಂಡಿದ್ದೀನಿ. ಇದು ಒಂದು ನನ್ನ ಸನ್ನಿಧಿಗೆ ಜವಾಬ್ದಾರಿ ಜಾಸ್ತಿ ಇರುತ್ತೆ ಅನ್ನೋದನ್ನು ನಾನು ತಿಳಿಸ್ಪಡ್ತೀನಿ. ನಾನು ಆ್ಯಕ್ಚುಲಿ ಲಯನ್ಸ್ ಕ್ಲಬ್ಬಲ್ಲಿದ್ದೀನಿ, ಚಂದ್ರ ಲೇಔಟು ಲಯನ್ಸ್ ಕ್ಲಬ್ಬಲ್ಲಿ. ಆ ಮಹಿಳೆಯರಿಗಾಗಿ ಪಣತೊಟ್ಟ ಮಹಿಳೆ ಅಂತ ಒಂದು ಬಿರುದು ತೊಗೊಂಡಿದ್ದೀನಿ, ಪರಿಸರ ಪ್ರೇಮಿ ಅಂತ ತೊಗೊಂಡಿದ್ದೀನಿ. ಆಶ್ರಮಗಳನ್ನ ನಾನು ನೋಡ್ಕೋತಾ ಇರ್ತೀನಿ, ಎನ್ ಜಿ ಒ ಕಲೆಕ್ಟ್ ಮಾಡ್ತೀನಿ. ಮತ್ತು ನಾನು ಎಲ್ಲ ದೇವಸ್ಥಾನದ ಹತ್ರನೂ ನಾವು ಹೇಳಬಾರ್ದು ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಚಳಿಗಾಲದಲ್ಲಿ ಬೆಡ್ಶೀಟ್ ಎಲ್ಲ ಕೊಡ್ತೀನಿ, ಊಟದ ಪ್ಯಾಕ್ ಮಾಡ್ಕೊಂಡು ಕಾರಲ್ಲಿ ತೊಗೊಂಡೋಗಿ ಅಣ್ಣಮ್ಮನ ದೇವಸ್ಥಾನದ ಹತ್ರ ಎಲ್ಲ ಕೊಡ್ತೀನಿ. ನನಗೆ ಸೇವೆ ಮಾಡೋದು ಅಂದರೆ ತುಂಬ ಖುಷಿಯಾಗುತ್ತೆ. ನಾನು ಯಾರನ್ನ ಹತ್ರನೂ ಏನೂ ಇದು ಮಾಡಲ್ಲ, ನನ್ನ ಸ್ವಂತ ಖರ್ಚಿಂದ ನಾನು ಎಲ್ರಿಗೂ ಮಾಡೋಕ್ಕೆ ಇಷ್ಟಪಡ್ತೀನಿ. ನಾನು ಮಾಡಿ ಹೆಸ್ರು ಮಾಡಬೇಕು ಅನ್ನೋದೇನಿಲ್ಲ, ಅದು ನಂದು ಒಂದು ಕಲೆ, ಮೊದಲಿಂದನೂ ಸೇವೆ ಮಾಡಬೇಕು ಅನ್ನೋದೇ ಒಂದು ಕಲೆ. ಈಗ ಮೊನ್ನೆ ಮೊನ್ನೆನೂ ಒಂದು ಎನ್ ಜಿ ಒ ಅದರಲ್ಲಿ ಅಂಗ ಅಂಧ ಮಕ್ಕಳಿಗೆಲ್ಲ ನಾನು ಎಲ್ಲ ಬಟ್ಟೆಯಿಂದ ಹಿಡಿದು ಪ್ರತಿಯೊಂದು ಪ್ಯಾಡಿಂದ ಹಿಡಿದು ಪ್ರತಿಯೊಂದು ನಾನು ಒಂದು ಸಂಸ್ಥೆ ಕಡೆಯಿಂದನೇ ಕೊಟ್ಟು ಕಳ್ಸಿದ್ದೀನಿ. ಇಲ್ಲೂ ಇದೆ, ರಾಜಾಜಿನಗರ ಫಸ್ಟ್ ಬ್ಲಾಕಲ್ಲೂ ಇದೆ ಆಶ್ರಯ ಸೇವಾ ಟ್ರಸ್ಟ್ ಅಂತ. ಅಲ್ಲಿ ಎಲ್ಲ ವಯಸ್ಸಾದವ್ರು ಇದ್ದಾರೆ, ಅವ್ರಿಗೆಲ್ಲನೂ ನಮ್ಮ ಲಯನ್ಸ್ ಕ್ಲಬ್ ಕಡೆಯಿಂದನೇ ಮಾಡಿದ್ದೀನಿ. ಲೀನಾಸಲ್ಲಿದ್ದೀನಿ, ಕಾಶಿಯ ಭವನದಲ್ಲಿದ್ದೀನಿ. ನಾನು ಅನೇಕ ಡ್ಯಾನ್ಸು ಕಾರ್ಯಕ್ರಮದಲ್ಲಿ ಹಾಡು, ಯಕ್ಷಗಾನ ಮಾಡಿದ್ದೀನಿ. ಕಾಶಿಯ ಭವನದಲ್ಲಿ ವರ್ಷ ವರ್ಷ ನಾನೇ ಮಾಡೋದು ಯಕ್ಷಗಾನ. ಅದು ತುಂಬ ನಮಗೆ ಪಾಯಿಂಟ್ಸ್ಗಳು ಬರ್ತಾಯಿದೆ. ನನಗೆ ತುಂಬ ಖುಷಿಯಾಗುತ್ತೆ, ಯಾಕೆಂದರೆ ಎಲ್ಲರೂ ಗುರುತಿಸಿದ್ದಾರೆ. ಎಲ್ಲ ಇದರಲ್ಲಿ ಒಂದು ದಿನಕ್ಕೆ ನಾಲ್ಕೈದು ಕಾರ್ಯಕ್ರಮ ಮುಗಿಸ್ಕೊಂಡು ಮನೆಗೆ ಹೋಗ್ತೀನಿ. ನನಗೆ ಖುಷಿ ಅನಿಸುತ್ತಾಗ ಮನೇಲಿ, ಏಕೆಂದರೆ ಜೀವನದಲ್ಲಿ ಜಂಜಾಟ ಜಾಸ್ತಿ ಇರೋದ್ರಿಂದ ಮನೆಯದು ಜಂಜಾಟ ಜಾಸ್ತಿ ನೋಡಿಕೊಂಡು ನಾನು ಪ್ರಾಣಿಗಳಿಗೆ ಸಮಯನ ಕೊಡ್ತಾಯಿರ್ತೀನಿ. ನನಗೆ ತುಂಬ ಇಷ್ಟ. ನಮ್ಮ ಮನೇಲೂ ನಾಲ್ಕೈದು ನಾಯಿ ಸಾಕಿದ್ದೀನಿ, ನಂಗೆ ತುಂಬ ಇಷ್ಟ. ಹೇಳ್ಕೊಳ್ಳೋಕೆ ಏನೋ ಅಂಥದ್ದೇನಿಲ್ಲ, ಒಟ್ಟಲ್ಲಿ ಮಾತಾಡೋದಕ್ಕೆ ಅಷ್ಟಕ್ಕೆ ಅಷ್ಟೇ. ಎಲ್ಲರಿಗೂ ತುಂಬ ಧನ್ಯವಾದ ಹೇಳ್ತೀನಿ. ಕೃಷ್ಣ ಸರ್ವಗನ್ಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. Thank you.
Madam, ಇವತ್ತು ಇಷ್ಟೊಳ್ಳೆ ಅದ್ದೂರಿ ಕಾರ್ಯಕ್ರಮ ಕೊಟ್ಟಿದ್ದಾರೆ ಕೃಷ್ಣ ಸರ್ ಅವರು, ನೀವು ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇನ್ನೂ ನಮಗೆ ಜವಾಬ್ದಾರಿ ಜಾಸ್ತಿ ಆಗುತ್ತೆ, ಇಲ್ಲ ಇನ್ನೂ ಮಾಡಬೇಕು, ಅವ್ರು ಈ ಥರ ಎಲ್ಲ ಮಾಡಿದ್ದಾರೆ, ಅವ್ರಿಗೆ ಸಪೋರ್ಟಾಗಿ ನಾವು ಇರಬೇಕು ಅಂತ ನನ್ನ ಆಸೆ.